ಏನು ಮನೇಲಿ ಯಾರು ಕಾಣ್ತೇನೆ ಎಲ್ಲಿಗೆ ಹೋದ್ರು? ಅಯ್ಯೋ ಇತ್ಕೋಗ್ರ ಕನಕ ಒಂದು ಸೀರೆ ತಕ ಬರೋದು ಅಂದ್ಬಿಟ್ಟು ನಾವೇನ್ಗೆ ಏನೋ ಅವ್ನಿಗೆ ಅದೆಂತ ಸೂಟೋ ಪಾಟೋ ಬರ್ತಾವಲ್ಲ ಅವು, ಅದೆಂತವ್ ನ್ಯಾತಕತ್ತಾರಲ್ಲವ ಎಣ್ಣೆಕ್ಳು, ಅದೇನೋ ರಿಸಪ್ಸು ರಿಸಪ್ಸು ಅನ್ಕೊಂಡು ಆ, ಬಟ್ಟೆ ಬೇರೆ ತಕೊಂಡು ಸೀರೆ ತಕೊಂಡು ಅದೆಂತವು ಹಾಕತ್ತಾರಲ್ಲವ ಡ್ರೆಸ್ಗಳ ಅವೆಲ್ಲ ತಕಬರಕ್ಕೆ ಅನ್ಕೊಂಡು ನಾವು ಏನು ಕರ್ಕ ಹೋಗೋರೆ ರಶ್ಮಿನು ಮಾದೇವನುವೆ. ಮತ್ತೆ ಜೋರಾಗಿ ಮಾಡಕ್ಕಿಲ್ಲ ಅಂದ್ರಿ ಮಾದೇವ ಕನಕನ ಮಾದೇವ ಏನು ಮಾಡ್ರು ಒಪ್ತೇ ಇಲ್ಲ, ಹಂಗೆ ಕಳ್ಸೋದಕ್ಕಲ್ಲ ಮಗ. ಬೇಕಾರೆ ಒಂದು ಶಾಸ್ತ್ರ ಗೀಸ್ತ್ರ ಮಾಡ್ಬಿಟ್ಟು ಹೊಸಿ ಬಾಡಪ್ಪ ಏನೋ ತಕೊಂಡು ಮಾಡ್ಬಿಟ್ಟು ಕಳ್ಸೋದಕ್ಕಲ್ಲ ಮಗ ಅನ್ಕೊಂಡು ಹೇಳೋದ್ನ ಬೇಡ ಅಂತಾನೆ. ಬೇಡ ನಾಳೆ ದಿವ್ಸಕ್ಕೂ ನೋಡು ಹಂಗೆ ಕಳ್ಸಿದ್ರು ಬಿಟ್ರು ಅಂತ ನಾಳೆ ದಿವ್ಸಕ್ಕೂ ಮಾತು ಬರೋದು ಬೇಡ, ಆದ್ರೆ ಆಯ್ತದೆ ದುಡ್ಡು ಖರ್ಚಾದ್ರೆ ಆಯ್ತದೆ ಮಾಡಿ ಕಳ್ಸೋದಕ್ಕನಜ್ಜಿ. ಆ ಮಕ್ಳಿಗೂ ಒಂದು ಮನ್ಸಲ್ಲಿ ಈಗ ಈ ಬೇಡ ಅಂತದೆ, ಹಿಂಗೆ ಈಗ ಲತಾ ಹಿಂಗೆ ಹೋಗೋಳೆ ಅನ್ಕೊಂಡು ಬೇಡ ಅಂತದೆ. ಯಾಕ ಆ, ನಾಳೆ ದಿವ್ಸಕ್ಕೆ ಹತ್ಕೂ ಆಸೆ ಆಕಾಸೆ ಅನ್ನೋದು ಇರ್ತದೆ, ಏನೋ ಬುದ್ಧಿ ತಿಳಿದನೇ ವಯಸ್ಸಲ್ಲಿ ಏನೋ ತಪ್ಪು ಮಾಡ್ಕೊಬಿಟ್ಟದೆ, ಅದಕ್ಕೆ ಏನು ಮಾಡೋಕ್ಕಾಗದು? ಅವಳಿಗೂ ಆಸೆ ಆಕಾಂಕ್ಷೆ ಅನ್ನೋದು ಇರ್ತದೆ. ಸುಮ್ಮನೆ ರಜೆ ಮಾಡೋದು ಮಾಡ್ತಾ ಯಾಕೆ ಯಾಕಂಗೆ ಕಳ್ಸೋದು, ರಿಸೆಪ್ಷನ್ ಹಂಗೆ ಮಾಡ್ಬಿಡೋದ ಅಂದ್ಬಿಟ್ಟು ಅವರು ಅಲ್ಲೇ ಖಾರ ಊಟ ಕರ್ನಾರ ಹೆಂಗೆ ಯಾಕೆ ಒಟ್ಟಿಗೆ ನಾವು ಸೀ ನಾವೇ ಎಲ್ಲನೂ ಮಾಡ್ತೀವಿ ಅಂತಂದು ಅವ್ರುವೆ ನಾವೊಂದು ಒಂದು ಐದು ಮರಿನೇ ತಗೊಡ್ತೀವಿ ಅಂತ ಸರತ್ನರ ಅಪ್ಪಂಗೆ ಅಂದದೆ. ಇವ ಜೊತೆಗೆ ಇವನೊಂದು ಐದು ಮರಿ ತಕೊಂಡು ಮಾಡೇ ಬಿಡೋದ ಅಂತದಾಗೆ ಅನ್ಕೊಂಡು ಚೂ ಅದೇನೋ ಮೈಸೂರಲ್ಲಿ ಚೌಟ್ರಿಗೆ ಹೇಳ್ಕೊಂಡಿದ್ದಾನಂತೆ ಅಕ್ಕ ಛತ್ರಕ್ಕೆ. ಛತ್ರಕ್ಕೆ ಹೇಳ್ಬಿಟ್ಟು ಬಂದವನ್ನೇ. ಈಗ ಒಂದು ಯಾರವ್ರು ಗೊತ್ತಿರೋರಂತೆ, ಅದಕ್ಕೂ ಕಾಸಿಲ್ಲ ಬೇಡ ಮಾದೇವ ನಿನಗೆ ಫ್ರೀಯಾಗಿ ಮಾಡ್ಕೋ, ಏನೇನು ಸಂದು ಮಾಡ್ಬೇಕಾ ಒಂದು ಏನು ಒಂದು ಗಂಟೆ ಎರಡು ಗಂಟೆ ಕೆಲಸಕ್ಕೆ ನಿಮಗೇನು ಯಾವ ದುಡ್ಡು ಬೇಡ ಏನು ಬೇಡ, ನಿಮ್ಮ ಅಣ್ಣನ ಮಗಳು ಅಂತೀಯೇ ಮಾಡ್ಕೋ ಅಂತ ಅಂದ್ರಂತೆ ಕನಕ. ಅದಕ್ಕೆ ಇವನು ಮಾಡದ ಬಿಡು, ಏನು ಏನು ಖರ್ಚಾಯ್ತಿತ್ತು ಆಗದ ಆಯ್ತಾ ಇರ್ತದೆ, ಏನು ಖರ್ಚು ಉಳ್ಸಕ್ಕದ, ಹಿಂಗೆ ಮಾನ್ಯವಲ್ಲ ಮಟ್ನಿವಲ್ಲ ಅಂತ ಜನಗಳು ಆಡ್ಕೊತಾರೆ, ಬೇಡ ಕಣಜ್ಜಿ ಮಾಡಂಥದ್ದು ಮಾಡದ ನಾವು ಅನ್ಕೊಂಡು ಹಂಗಂತ ಕುಂತಾನೆ ಕನಕ. ಅವ್ನು ಹೇಳೋದು ಒಂದು ಲೆಕ್ಕ ಸರಿ ಇರೋ ಸಾವಿತ್ರಕ್ಕ. ಅಯ್ಯ ಯಾಕ ಅವನು ಎಲ್ಲ ಗೊತ್ತು ಮಾದೇವನ್ಗೆ, ನಾನು ಹೇಳ್ತೀನಿ ಕೇಳ್ಕೊ ಹಿಂಗೆ ಅಂತಾಳೆ ಅನ್ಕೊಬೇಡ. ಅವ್ನಿಗೆ ಭಾಳ ಬುದ್ಧಿ ಕನಕ, ತಮ್ಮಣ್ಣನಿಗೂ ಇಲ್ಲ, ತಮ್ಮಣ್ಣ ವಯಸ್ಸಿನವ್ರಿಗೂ ಅಂತೆ ಬುದ್ಧಿ ಇಲ್ಲ, ಅವನಿಗೆ ಮುಂದೆ ಬರೋದೆಲ್ಲ ಗೊತ್ತು, ಇಂತೆ ಮಾತುಗಳೇ ಬರ್ತವೆ ಹಿಂಗೆ ಅಂತಾರೆ, ಏನು ಕೊಟ್ಟರು ಏನು ಬಿಟ್ರು ಏನು ಮಾಡಿದ್ರು ಅಂತ ನಾಳೆ ದಿವಸಕ್ಕಾದ್ರೂ ಮಾತು ಬರ್ತವೆ ಅಂದ್ಬಿಟ್ಟು ಅವನು ಮಾತು ತಗೋಬೇಡ್ದು ಅಂದ್ಬಿಟ್ಟು ಮಾಡ್ತಾ ಇರೋದು ಅವನು. ಬುದ್ಧಿವಂತ ಕನಕ ಇನ್ನು ದಡ್ನಕ ಅವನು. ಅಯ್ಯೋ ಬುದ್ಧಿವಂತ ಕಣವ ಬುದ್ಧಿವಂತ, ನಿಜವಾಗ್ಲೂ ಯಾಕ ಭಾಳ ಬುದ್ಧಿವಂತ. ಅಯ್ಯೋ ಹೆಂಗೋ ಅವನಾರೆ ಒಂಚೂರ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾರಕ್ಕೆ ಇವತ್ತು ಮನೆ ಉಳ್ತದೆ ಯಾಕೆ ನಮ್ಮದು, ಇಲ್ಲಾಂದ್ರೆ ಅದೇನು ಕತೆ ಆಗಿ ಹೋಗೋದು. ಐದು ಬೇಳೆ ಒಂದೇ ಸಮಿತವ ಸುಮ್ಮನಿರಕ್ಕೆ, ಸುಮ್ಮನೆ ಏನು ಇದು ಮಾಡ್ಕೋಬೇಡ. ಯಾವಾಗ ಯಾವಾಗ ಮಾಡಕ್ಕೆ ಕೇಳಿದರು ಭಾನುವಾರ ಕನಕ ಐನೂರು ಕೇಳ್ದು ಭಾನುವಾರ ಮಾಡ್ಬಿಡಿ ಒಳ್ಳೇದು ಅಂತ ಅಂದವ್ರೆ. ಮಾಡಿ ಮಾಡಿ ಒಳ್ಳೇದಾಲಿ ಒಳ್ಳೇದಾಲಿ ಅಂದ್ಬಿಟ್ಟು ಮಾಡಿ ಕಳ್ಸಕ್ಕೆ ನಗ್ನಗಿತ್ತವೆ, ತಲೆಗೆಡ್ಸ್ಕೋಬೇಡಿ. ನಿಮ್ಮ ಪದ್ಮನ್ ಗಂಡ ಅವನು ಬಾಯಿ ಮುನ್ನಾಕ ಮಾಡ್ಬಾರ್ದು, ಏನು ಕುಡ್ಕೊಂಡು ತೂರಾಡ್ಕೊಂಡು ಏನೋ ವೈದ್ಯನ ನೆಮ್ಮದಿ ಕೊಡ್ತಾ ಇಲ್ವಂತೆ. ನಿಮ್ಮ ಅಮ್ಮನ ಕರ್ಸು ನಿಮ್ಮ ಅಮ್ಮನ ಕರ್ಸು ನಿಮ್ಮ ಅಮ್ಮನ ಕರ್ಸು ನಿಮ್ಮ ಅಮ್ಮನ ಕರ್ಸು ಅನ್ಕೊಂಡು ನಾನು ಎರ್ತಿಬೇಕು, ನಾನು ಎರ್ತೀನಿ ನಿನ್ನಿಂದನೇ ಕಲ ಹೋಗಿರೋದು ಅಂತ ಅವು ಇದನ್ನು ಕುಡ್ ಜಗಳಕ್ಕೆ ಬಿದ್ದಾನಂತಲಕ್ಕ. ಇವನ್ ಜಗಳ ಮಾಡ್ಕಳಿಸ್ಬಿಟ್ಟು ಬಣ್ಣನ ಮಗನಂಗೆ ಅವು ಇದನ್ನು ಕುಡ್ ಜಗಳಕ್ಕೆ ಬಿದ್ದಾನಂತಲ್ಲ ಅವನು ಏನು ಅನ್ಬೇಕು ಹೇಳು ಮತ್ತೆ. ಕ್ವಾಪತ್ತ ಕೆಲವು ನನಗೆ ಸರಿಯಾಗಿ ಮುರುವಾದ ಇಳಿಸ್ಬಿಡೋಣ ಅನಿಸ್ತದೆ ಕನಕ. ಸುಮ್ಮನೆ ಎಲ್ಲ ಕಚ್ಕೊಂಡು ಸುಮ್ಮನಾಗಿವ್ನಿ, ನಮ್ಮ ಇದ ಏನು ಮಾತಾಡ್ಬೇಡ ಕಣವ ಅಂತ ಅಂದದೆ. ನಾನು ಯಾಕ ಎಷ್ಟೆಲ್ಲ ನಮ್ಗೆ ಸಹಾಯ ಮಾಡದೆ ಪಾಪ, ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬಾರ್ದು ಅಕ್ಕ. ಈಗ ಮನೆ ಕಟ್ಟಕ್ಕೆ ನಾನು ಒಂದು ಒಂದು ಲಕ್ಷ ಹೋಗೋಣ ಒಂದು ಲಕ್ಷ ಕೊಟ್ಟೆ ಅಷ್ಟೇ, ಇನ್ನೆಲ್ಲನೂ ಹಾಕಿ ತಾನೇ ಅಷ್ಟು ಚಂದಾಗ ಆಗೆಲ್ಲ ಮಾಡೋದು ಮಾಡಿಬಿಟ್ಟು ಈಗ ಹಿಂಗೆ ಚಂದವಾ? ಹಾಂ, ಹಿಂಗೆ ಕುಡ್ಕೊಂಡು ಹಿಂಗೆ ವಾಲಾಡ್ಕೊಂಡು ನಿಂತ್ಕೊಂಡ್ರೆ ಚಂದವಕ್ಕ ಆಗೋದು? ಒಂಚೂರು ಕಾಲು ನೋವು ಒಂದೊಂದು ನೆಪ ಆಯಿತು ಕನಕ. ಯಾವನೋ ಹೇಳ್ಬಿಟ್ಟಂತೆ ಕಾಲು ನೋವೆಲ್ಲ ಕಮ್ಮಿ ಆಯ್ತದೆ ಕುಡಿ ಅಂತ. ಕುಡಿದ್ರು ಕಮ್ಮಿ ಆದತಕ್ಕ. ಹಾಂ, ಅವ್ರ ಮಾತು ಕಟ್ಕೊಂಡು ಇವನು ಕುಡಿದ್ಬಿಟ್ಟು ಎಡ್ತಿ ಅನ್ನೋದು ಜ್ಞಾನಿಲ್ಲ, ಮಕ್ಳು ಅನ್ನೋದು ಜ್ಞಾನಿಲ್ಲ ಇವನಿಗೆ. ಹಾಂ, ಅವತ್ತು ಬಂದವಳು ಹೆಂಗೋ ಗಂಗೆ ಸರಿಗಿಲ್ಲ, ಸರಿ ಆಯ್ತಲ್ಲ, ಇಲ್ಲಾಂದ್ರೆ ಬೇರೆಯಾಗಿದ್ರೆ ಚಂದವಕ್ಕ ಈ ವಯಸ್ಸಲ್ಲಿ ಯವ್ವ ಚಂದವವ್ವ ಹಿಂಗೆ ಬಂದು ಕೂತೀನಿಲ್ಲ ಅಂತ ಏನು ಗುಳು ಅಂತದೆ. ಅವನು ಬೇರೆ ಅಲ್ಲಿ ಅಳ್ತಾ ಕುಂತಿದ್ದಾನಂತೆ ಕುಡ್ಕೊಂಡು. ನಾನು ಇರ್ತಿ ಬಂದಿಲ್ಲ, ನಾನು ಇರ್ತಿ ಬಂದಿಲ್ಲ ಅನ್ಕೊಂಡು ಬೈದನ್ ಕುಟೆ ಮರೋ ಅನ್ಕೊಂಡು ಜಗಳಕ್ಕೆ ಹೋದಾನಂತೆ. ಸಿಕ್ ಸಿಕ್ಕಿದ್ರಲ್ಲ ಹೊಡೆಯಕ್ಕೆ ಹೋದಾನಂತೆ. ಅಯ್ಯೋ, ಆತಾಗ ಬಂದ್ಬಿಡಪ್ಪ ಕರ್ದಿ ಅಂದೆ. ಅಯ್ಯೋ ಸುಮ್ಮನಿರಜ್ಜಿ, ಇಲ್ಲಿ ಆ, ಹಂಗೆ ಅದ ವ್ಯಾಪಾರ ಪಾಪಾರದವರು ಅಭ್ಯಾಸ ಆಗೋಗಿರ್ತಾರಲ್ಲಕ್ಕ, ಇವ್ರ ತಗ ತಕ್ಕಂತ ತಕ್ಕಂದು ಇವ್ರು ಒಂದು ದಿವಸ ಎರಡು ದಿವಸ ಹೋಗ್ಲಿಲ್ಲ ಅಂದ್ರೆ ಬೇರೆ ತಕ್ಕ ಪಾಠ ಬಿಟ್ಟಾರಂತೆ. ಹಂಗೆ ಆಯ್ತದೆ, ಬಿಸ್ನೆಸ್ಸು ಲಾಸ್ ಆಯ್ತದೆ ಅಂದ್ಬಿಟ್ಟು ಒಯ್ದ ಬರೋಕು ಅಲ್ದು ಕನಕ. ಅಯ್ಯೋ ಕಾಣೆ ಕನಕ, ಕಾಣೆ ಕಾಣೆ. ಅಲ್ಲ, ಅದು ಯಾಕೆ ಹಂಗಾಡೋದು? ಎಲ್ಲಾರು ಒಂಚೂರು ಸಾಸ್ರ ಗೀಸ್ರನಾರು ಕೇಳಿವಕ ಮಾಡ್ಬಂಗ್ವ. ನಾವು ಕಲ್ತಿರೋ ದುರ್ಬುದ್ಧಿಗೆ ಯಾವ ಸಾಸ್ರ ಏನು ಮಾಡೋದು, ಯಾವ ಏನು ಮಾಡೋದು ಎಂತ ಇಟ್ಕೊಂಡಿದ್ದಕ್ಕ ಹೇಳ್ತೀರ ತಾಯಕ. ದುರ್ಬುದ್ಧಿ ಕನಕ, ದುರ್ಬುದ್ಧಿ ಹೊಸಿಯ ದುರ್ಬುದ್ಧಿ ಕಮ್ಮಿ ಮಾಡ್ಕೊಂಡ್ರೆ ಎಲ್ಲ ಸರಿ ಆಯ್ತದೆ. ಕಲ್ತಿರೋ ದುರ್ಬುದ್ಧಿ ಬಿಡಕ್ಕಿಲ್ವಲ್ಲ ಆಲ್ಗರಿವು. ಅದೇನಕ್ಕ ಅವ್ರವ್ರಿಗೆ ಚಂದ ಅನ್ಸ್ಬೇಕು ಅವ್ರು ಆಡೋ ಆಟ. ಅಯ್ಯ ಮಾಡು ಬಂಗವ, ಒಳ್ಳೆ ತಿಳುವಳ್ಕಸ್ತ ಅಂತ ನಮಗೂ ಒಂಥರ ಪದ್ಮನ್ ಗಂಡನ ಬಗ್ಗೆ ಭಾಳ ಖುಷಿ ಇತ್ತು ಕನಕ. ಅಯ್ಯೋ ಏನು ಮಾಡಿಯವ್ವ ಮುಂಡೆ ತೊಡಗಾಲ ಮುಂಡೆ, ನೀನು ಹೇಳಂಗೆ ಯಾಕ ಯಾವುದೋ ದೇವ್ರ ದಿಂಡ್ರಿಗೆ ಮಾಸ್ಬಿಟ್ಟಳೆ ಕನಕ. ಓಸಿ ಸಾಪಾಗ್ತಿತ್ತಿಲ್ಲ ಕನಕ, ಕುತ್ಕೊಂಡು ಮನೆ ಪಕ್ಕ ನಿನ್ನ ಮಗಳಿಗೆ ಹಂಗಾಗ, ನಿನ್ನ ಮಗಳು ಹಿಂಗಾಗ, ಅವಳ ಗಂಡಂಗೆ ಹಂಗಾಗ ಹಿಂಗಾಗ ಸಾಪ ಧೂಪ ಹಾಕಿದ್ಲು ಕುತ್ಕೊಂಡು. ಅವತ್ತೇ ಆಕ್ಸಿಡೆಂಟ್ ಆಯಿತು ನೋಡು, ಒಂದೋಗಿ ಎರಡು ತಿರ್ಕೊಂಡಂಗೆ ಹಂಗಾಯ್ತು ಅಂದ್ಬಿಟ್ಟು ನನ್ನ ಮಗಳು ಕಣ್ಣಿನ ಕೈ ತೊಳಿತಾ ಕುಂತವಳೆ ಕನಕ. ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಕನಕ. ಅಕ್ಕ ಸುಮ್ಕಿರು ನೀನು ಸೈತ್ರಕ, ತಲೆಗೆಡ್ಸ್ಕೊಬೇಡ, ಹೋಗಾಯ್ತ ಸುಮ್ಕಿರು. ಕಾರ್ಯ ಒಂದು ಕಳ್ಕೊಳ್ಳೋದ, ಕಳ್ಕೊಂಡಾದ್ಮೇಲೆ ಹೋಗ್ಬಿಟ್ಟು ಯಾಕೆ ನಿನ್ಗೆ ಏನು ರೋಗ ಬಂದಿದ್ದದು ಅಂದ್ಬಿಟ್ಟು ಕೇಳಕ್ಕಾಯ್ತ ಸುಮ್ಕಿರು. ಆಮೇಲೆ ಅಂದನಂತೆ ಚೆನ್ನಾಗಿಲ್ಲ ನೀನು, ನಾನು ಇನ್ನೊಂದು ಮದುವೆ ಆಯ್ತೀನಿ, ನನಗೆ ಕೀವು ಕೋ ಕೀವಲ್ಲ ಅಂತಂದವು ಹೇಳ್ತಾ ನನಗೆ ಹೇಳಕ್ಕೆ ಬರಕಿಲ್ಲ, ಕೀವಲ್ಲಿ ನಿಂತಿದ್ರು ನನಗೆ ಹೆಣ್ಣು ಕೊಡೋಕ್ಕೆ. ಹ್ಞೂ ನಿನ್ನಂತೇಳಿ ಮದುವೆ ಆದ್ರೆ ನೀನು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅನ್ನಂತಾನ. ಇರೋದು ರೂಪನೇ ಇದ್ದಂಗೆ ಇರ್ತದೆ, ಇನ್ನು ಹೆಂಗದಕ್ಕ? ಆಗ ಅವತ್ತು ಬೇರೆ ಐತಿ, ಇವತ್ತು ಬೇರೆ ಐತದ. ಅವತ್ತಿಂದ ಇವತ್ತು ಕಂಟ್ಲು ಚೆನ್ನಾಗಿತ್ಕೊಂಡು ಎರಡು ಮಕ್ಕಳು ಆಗಿ ಇವೆಲ್ಲ ಆದಮೇಲೆ ಈಗ ಚೆನ್ನಾಗಿಲ್ಲ ಅಂದರೆ ಈಗ ಹೆಂಗೆ ಮಾಡೋಕ್ಕದದು, ಹೆಂಗೆ ಮಾಡೋಕ್ಕದದು ಹೇಳಕ್ಕ? ಯಾರು ಮಾಡ್ಗಿರ್ಕೊಂಡಿದ್ದಾನ ನೋಡ್ಬೇಕಾಗಿತ್ತು ಕನಕ ವಿಚಾರಿಸಿ. ಅದ್ನಂತ ಭಗವಂತನಿಗೆ ಗೊತ್ತು ಕನಕ ಮಾತ್ರ, ಆ ಭಗವಂತನಿಗೆ ಗೊತ್ತು ಯಾರು ಮಾಡ್ಕೊಂಡಿದ್ದಾನೋ ಮುಟ್ಕೊಂಡಿದ್ದಾನೋ ಏನೋ. ಈಗ ಮಾತ್ರ ನಿಮ್ಮ ಅಮ್ಮನ ಕರ್ಸು, ನಿಮ್ಮ ಅಮ್ಮನ ಕರ್ಸು, ಬರ್ನಿಲ್ಲ ಅಂದರೆ ಡೈವರ್ಸ್ ಕೊಡ್ತೀನಿ, ಡೈವರ್ಸ ಅನ್ಕ ಕೂತಿದ್ದಾನಂತೆ. ಅದಕ್ಕೆ ಮಗ ಅವನು ಲಕ್ಷಣವಾಗಿ ಬಂದು ಕರೆದ್ರೆ ಹೋಗು, ಇಲ್ವಾ ನೀನು ಹೋಗೋದೇ ಬೇಡ ಸುಮ್ಕಿರು ಅಂತ ಪಾಪ ಅವನು ಹಂಗಂದ, ಗಂಗೆನೂ ಹಂಗಂದ್ಲು. ಇವಳಾಗಿರೋ ಸರಿ ಆಯ್ತು ಗಂಗೆ, ಅದೇ ಜಾಗದಲ್ಲಿ ಕಂಬಳಿ ಇದ್ದಿದ್ರೆ ಇಷ್ಟೊತ್ತಿಗೆ ವಾಡದೆ ಕಳ್ಸೋಳೆ, ಯಾಕೆ ಬಂದಿದ್ದೀವಿ ಹೋಗೋ ಗುರ್ಸಟಿ ಅನ್ಕೊಂಡು. ಹೆಂಗೋ ನನ್ನ ಸೊಸೆ ಚಿಂದಂತ ಸೊಸೆ ಆಗಿರೋದಕ್ಕೆ ಇವತ್ತು ಮನೇಲಿ ಅಷ್ಟೋ ಇಷ್ಟೋ ಅಂಬ್ಲಿಯೋ ಗಂಜಿಯೋ ನಗ್ನಗಿತ ಕುಡ್ಕೊಂಡು ನೆಮ್ಮದಿಯಾಗಿ ಕನಕ, ಇಲ್ಲಾಂದ್ರೆ ಏನು ಕತೆ ಆಗೋದು ಅಂತಾನೆ ಅನ್ಸ್ಕೊಂಡ್ರೆ ಎದುರ್ಕಾಯ್ತದೆ. ಸರಿ ಆಯ್ತಾ ಸುಮ್ಕಿರಕ, ಸರಿ ಆಯ್ತಾ ಸುಮ್ಕಿರಿ, ಯತ್ನೆ ಮಾಡಬೇಡ. ಹಂಗಾರೆ ಗ್ರ್ಯಾಂಡಾಗಿ ಮಾಡಿರೋ ಫಂಕ್ಷನ. ಅಯ್ಯೋ ಓಡಾಡ್ತಾವನೆ ಕಣಪ್ಪ, ಮಾಟ್ ಕಳ್ಸದ ಸುಮ್ಕಿರಜಿ, ಹಂಗನ್ಬೇಡ. ಜನಗಳು ನೋಡು ಏನು ಮಾಡಿವಲ್ಲ ಮುಟ್ನಿವಲ್ಲ ಅಂತ ಯಾಕೆ ಅನ್ಸ್ಕೋಬೇಕು, ಮಾಡಿ ಕಳ್ಸಕ್ಕಾಯ್ತದೆ ಅಂತ ಹಂಗೆ ಹಂಗಂದ. ಏನು ಎಲ್ಲಾನು ರೆಡಿ ಮಾಡ್ಕೊತಾವ್ರ ಒಂದೊಂದಾಗ ಒಂದೊಂದಾಗ ಒಂದೊಂದಾಗ. ನಮ್ಮ ಸೂಬ್ನವೇ ಒಂದು ಲಕ್ಷ ಕೊಟ್ಟ. ಪರವಾಗಿಲ್ವಲ್ಲ, ಕೊಟ್ಟ ಕೊಟ್ಟ ಮಾದೇವನ್ಗೆ. ಕೆಂಪಿನವೇ ಅವನಿಬ್ರು ಸೇರ್ಕೊಂಡು ಕೊಟ್ಟರು. ತಕಲ ಮಗ ಅಂತ ಅವ್ನು ಇಸ್ಕತಿತ್ತಿಲ್ಲ. ತಕೊ ನಿನ್ಗೆ ಎಲ್ಲಿ ಬಂದದ ಎಲ್ಲಾನು ಅವನ ಅವನ ಅಂದರೆ ಎಲ್ಲಿ ಬಂದದಕ್ಕ, ನಾನು ಒಂದು ಎಂಟು ಲಕ್ಷ ಕೊಟ್ಬಿಡ್ತೀನಿ, ಇನ್ನು ಬಾಕಿದು ಹಾಕೊಂಡು ಮಾಡ್ಕೊಳ್ಳಿ. ಇನ್ನು ಅವರು ಮರಿ ತೆಗೆದು ಕೊಟ್ಟಾರಂತೆ. ಇನ್ನೇನು ಗೋವಿಂದ ಅವಂದೇನು ಸದ್ದಿಲ್ಲಪ್ಪ, ಅವಂದೇನು ಸದ್ದಿಲ್ಲ ಕಣವ. ಅವ್ನು ಅವತ್ತು ಹೆಂಗಿದೆ ಇವತ್ತು ಹಂಗೇನೆ ಒಟ್ಟು ಕೆಲ್ಸಕ್ಕೆ ಹೋಯ್ತಾನೆ ಸೋಬಿತನ ಆಫೀಸ್ಗೆ, ಕೆಲಸ ಮಾತ್ರ ಮಾಡ್ತಾವನೆ. ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಳ್ಳೋ ಬದಲಿಗೆ ಮಾತ್ರ ಒಂದು ದಿವಸ ತಪ್ಪಿಸ್ಕತೆ ಅಲ್ವಂತೆ, ಮುಂದೆ ಮುಂದಾಗೆ ಹೊಂಟೋದನಂತೆ. ಏನು ಅವನಿಗೂ ಬಾಬುನ ಆಫೀಸು ಏನು ಅಚ್ಚುಕಟ್ಟಾಗಿ ಹೋಗ್ಲಿಲ್ಲ, ಮುಂಚೆಗೆ ಹೋಗ್ಲಿಲ್ಲ ಅಂದರೆ ಬೇರೆ ನೋಡಿ ಕಲ್ತ್ಕೊತಾರೆ ಅಂತ ಏನೋ ಅರ್ಧ ಗಂಟೆ ಮುಂದಾಗಿ ಹೋದನಂತೆ ಕಣಕ. ಕೆಲಸನೂ ಚೆನ್ನಾಗಿ ಮಾಡೋಣಂತೆ ಹಂಗಂತಿತ್ತು ಸೋಬಿತನ ಗಂಡ. ಪರವಾಗಿಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾನು ಸರಿಯಾಗಿ ಮಾಡಕ್ಕೆ ಬಂದದ ಇಲ್ವೋ ಅಂತಿದ್ದೆ, ಚೆನ್ನಾಗೇ ಮಾಡ್ಕೊ ಹೋಯ್ತಾರೆ ಕಣಜ್ಜಿ, ಏನೂ ಇಲ್ಲ ಅಂತ ಹಂಗಂತು. ಭಾಳ ಖುಷಿ ಆಯಿತು ನನಗೂ. ಹೆಂಗೋ ಮಾಡ್ಕೊಂಡು ಹೋಲಿಯವ, ಹೆಂಗೋ ಅನ್ಪಾಡ ಅನ್ಪಾಡ ಅನ್ನತ್ಲಿ. ಅಯ್ಯೋ ಹೆಂಗೋ ಮಾಡ್ಕೊ ಹೋಲಿ ಸುಮ್ಕಿರಕ, ಹೆಂಗೋ ಕಣ್ಣಲ್ಲಾರೆ ಅಚ್ಚುಕಟ್ಟಾಗಿದ್ರೆ ನೋಡ್ಬೋದು ಅಕ್ಕ, ಕೆಟ್ಟರೆ ನೋಡೋಕ್ಕಾಗಿಲ್ಲ ಕನಕ, ಕೆಟ್ಟರೆ ನೋಡೋಕ್ಕಾಗದ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ ನಾವು ಅದನ್ನೆಲ್ವ ಕೇಳ್ಕೊಳ್ಳೋದು, ಎಲ್ಲರೂ ಚೆನ್ನಾಗಿರ್ಲಿ ಅಂತಲೇ ಆಸೆ ಮಾಡೋದು ಅಕ್ಕ. ಹೆಂಗೋ ಒಟ್ಟಿಗೆ ಇದು ಒಂದು ಕಾರ್ಯ ಒಂದು ಮುಗಿಸ್ಕೊಟ್ಬಿಟ್ರೆ ಅಷ್ಟೇ ಸಾಕು. ಇನ್ನೇನು ಮದುವಾದ್ಮೇಲೆ ಮೈಸೂರಿಗೆ ಏನೋ ಇಲ್ಲ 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 ಇಲ್ಲೇ ಇರಲಿ ಅಂತ ಹೇಳ್ದು ಅಕ್ಕ. ಈಗ ಅವಳಂತಾರೆ ಅವ್ರ ಗಂಡು ಇರ್ತೀವಿ ಬಂದಿದ್ರು ಅಕ್ಕ, ನಾವು ಮುಯ್ಯಿ ಪೈ ಅಂತ ಹಾಕಿವಿ, ನೀನೇ ಇರೋ ಒಬ್ಬ ಮಗ, ನಾವು ಮುಯ್ಯಿ ಹಾಕಿಸ್ಕೊಬೇಡ್ದ, ಇನ್ನು ಮೈಸೂರು ಗಂಟೆ ಹುಡಿಕೊಂಡು ಮುಯ್ಯಿ ಹಾಕಾರ, ಒಂದು ತಿಂಗಳು ಎರಡು ತಿಂಗಳು ಇಲ್ಲಿ ಇರಲಿ ಅಂತ ಅಂದ್ರು ಅಕ್ಕ. ಅದಕ್ಕೆ ನಾನಂದೆ ಇರಲಿ ಕಣಪ್ಪ. ಇವಳಿಗೂ ಹೇಳ್ದೆ ನಾವು ಹೆಂಗುವೆ, ಅವ್ವ ಬೇಡ ನೀನು ಹಠ ಮಾಡಬೇಡ ಮಗಳೇ, ನೀನು ಸುಮ್ಮನೆ ನೀನು ಒಪ್ಕೊಂಡು ನೀನು ಹೋಗೋದು ಕಲಿ, ನೀವು ನಾಳೆ ದಿವ್ಸಕ್ಕೆ ಒಂದು ಮಾತು ಬಂದ್ಬಿಡ್ತದೆ. ಹಾಂ ಅವರು ತುಂಬದ ಮನೆಯವರಾಗಿತ್ತಿಲ್ವ, ಅವೇನಿಗೆ ಮನೋಡೆ ಬುದ್ಧಿ ಹೇಳ್ಕೊಟ್ಟಾರಲ್ಲ ಅಂತ ನಮಗೊಂದು ಮಾತು ಅಂತಾರೆ. ಯಾವುದು ಬೇಡವ ನೀನು ಹೋಗ್ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ನಿಂಗೆ ಎಷ್ಟು ದಿವ್ಸ ಅಲ್ಲಿ ಇರು, ಅತ್ತೆ ಮಾವನ ಒಳ್ಳೇದು ಮಾಡ್ಕೊಂಡು ಇತ್ಕೊಂಡು ಅವ್ರಿಗೂ ನಾಲ್ಕೈದು ದಿವಸ ಉಣ್ಣಕ್ಕಿಕ್ಕೊಂಡು ಚೆನ್ನಾಗಿರು. ಆಮೇಲೆ ಬೇಕಾದ್ರೆ ನಿನಗೆ ತಿರ್ಗಾಡಕ್ಕೆ ಹತ್ತಿದ್ದೀನಿ, ತಿರ್ಗಕ್ಕೆ ಆಯ್ಕಿಲ್ಲ ಅಂದ್ರೆ ಬೇಕಾದ್ರೆ ಮೈಸೂರಿಗೆ ಹೋಗಿ ಮನೆ ಮಾಡ್ಕೊಂಡು ಹೋಗಿವ್ರಿ ಅಂತ ಅಂದೆ ಕನಕ. ಸರಿ ಅಲ್ವಕ್ಕ? ಸರಿ ಸರಿ ಕನಕ, ಸರಿಯಾಗಿ ಹೇಳಿದ್ದೆ ಬಿಡು. ಮಾಡಲಿ ಸುಮ್ಕಿರಕ, ನಕರಾಗ್ಲು ಅತ್ತೆ ಮಾವನ ಸೇವೆ ಮಾಡಲಿ ಸುಮ್ಕಿರು, ಏನಾದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.